ಇದನ್ನ ನಾವು ಅಗ್ರಿಕಲ್ಚರ್ ಪರ್ಪಸ್ಗೆ ನಾವು ಯೂಸ್ ಮಾಡೋದಾದ್ರೆ ಬೆನಿಫಿಟ್ಸ್ ಏನು? ಸರ್ಕಾರದಿಂದ ಸಬ್ಸಿಡಿನೂ ಸಹ ಸಿಗ್ತಾ ಇದೆ. ಏನು ನಿಮ್ಮ ತೋಟಗಳಿಗೆ ಔಷಧಿ ಸಿಂಪಡಣೆ ಮಾಡೋದು ತುಂಬಾ ಕಷ್ಟನಾ? ಹಾಗಿದ್ರೆ ವಿಡಿಯೋನ ಕೊನೆ ತನಕ ನೋಡಿ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಇವತ್ತು ಅಗ್ರಿಕಲ್ಚರ್ ಅನ್ನೋದು ಒಂದು ಹಂತದಲ್ಲಿ ಕಷ್ಟ ಅಂತ ನಾವು ಕರೀಬೋದು. ಬಟ್ ಇನ್ನೊಂದು ಹಂತದಲ್ಲಿ ಇವತ್ತು ತಂತ್ರಜ್ಞಾನಗಳು ದಿನದಿಂದ ದಿನಕ್ಕೆ ಬದಲಾಗ್ತಾ ಇದೆ. ಸೊ ಇದರಿಂದ ಏನಾಗ್ತಾ ಇದೆ, ಒಂದು ಕಡೆ ಅಂದ್ರೆ ಒಂದು ವರ್ಗ ಬಹಳ ಸುಲಭ ಅಂತ ಹೇಳ್ತಾರೆ, ಬಟ್ ಇನ್ನೊಂದು ಕಡೆ ಹಾರ್ಡ್ ವರ್ಕ್ ಆಗ್ತಾ ಇರ್ತಕ್ಕಂಥ ರೈತರು ಸಾಕಷ್ಟು ಜನ ಇದ್ದಾರೆ. ಇವತ್ತು ಬಹುತೇಕ ರೈತರಿಗೆ ಇವತ್ತು ಔಷಧಿ ಸಿಂಪಡಣೆ ಮಾಡ್ತಾ ಇರ್ತಕ್ಕಂಥದ್ದು ಬಹಳ ಕಷ್ಟಕರವಾಗಿರ್ತಕ್ಕಂಥದ್ದು. ಯಾಕಂದ್ರೆ ಸಮಯದ ಅಭಾವ ಇರ್ಬೋದು, ಮತ್ತೆ ಆರೋಗ್ಯದ ಒಂದು ಎಚ್ಚರಿಕೆ ಇರ್ಬೋದು, ಮತ್ತೆ ಒಂದಷ್ಟು ಅರ್ನಿಂಗ್ಸು ಸಹ ಇಲ್ಲಿ ಖರ್ಚಾಗ್ತಾ ಇರ್ತಕ್ಕಂಥದ್ದು, ಒಂದು ಲೇಬರ್ ಸಮಸ್ಯೆ ಇರ್ಬೋದು. ಇವೆಲ್ಲ ಸಮಸ್ಯೆಗಳಿಗೆ ಇವತ್ತು ಡ್ರೋನ್ ಸಿಂಪಡಣೆ ಮುಖಾಂತರ ನಾವು ಯಾವ ರೀತಿ ಒಂದು ಕೃಷಿಯನ್ನ ಮಾಡ್ಬೋದು, ಈ ಡ್ರೋನ್ ಸಿಂಪಡಣೆ ಮಾಡೋದ್ರಿಂದ ಬೆನಿಫಿಟ್ ಸಿಗುತ್ತಾ ಇಲ್ವಾ, ಅಥವಾ ಲಾಭ ನಷ್ಟದ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳ್ಕೊಂಬರೋಣ. ಅದಕ್ಕೂ ಮುಂಚೆ ನೀವೇನಾದ್ರೂ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಲ್ಲೇ ಪಕ್ಕದಲ್ಲೇ ಕಾಣ್ತಾ ಇರ್ತಕ್ಕಂಥ ರೆಡ್ ಕಲರ್ ಬಟನ್ ಮೇಲೆ, ಬೆಲ್ ಐಕನ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ಸ್ ನಿಮ್ಗೆ ಸಿಗುತ್ತೆ. ಸ್ನೇಹಿತರೆ, ಇವತ್ತು ಡ್ರೋನ್ ಒಂದು ಫಾರ್ಮಿಂಗ್ ಇರ್ಬೋದು ಅಥವಾ ಡ್ರೋನ್ ಮುಖಾಂತರ ಇವತ್ತು ಔಷಧಿಗಳನ್ನ ಸಿಂಪಡಣೆ ಮಾಡುವಂತಹ ವಿಧಾನ ಸಾಕಷ್ಟು ನಮ್ಮ ದೇಶದ ಬಹುತೇಕ ಕಡೆ ಈ ಒಂದು ಡ್ರೋನ್ ಸಿಂಪಡಣೆಯನ್ನ ಈಗಾಗಲೇ ಚಾಲ್ತಿಗೆ ತಂದಿರತಕ್ಕಂಥದ್ದು. ಆದ್ರೆ ಇದು ಹೆಚ್ಚಿನ ಒಂದು ರೈತರ ಮೇಲೆ ಇಂಪ್ಯಾಕ್ಟ್ ಅನ್ನೋದು ಬೀರ್ತಾ ಇಲ್ಲ. ಯಾಕಂದ್ರೆ ಇವತ್ತು ಈ ಒಂದು ಡ್ರೋನ್ ನ ಕಾಸ್ಟ್ ಅನ್ನೋದೇನಿದೆ ಇದು ತುಂಬಾ ಹೆವಿ ಇರ್ತಕ್ಕಂಥದ್ದು. ಅಪ್ರಾಕ್ಸಿಮೇಟ್ ನಿಮ್ಗೆ ಒಂದು ಅಂಕಿಅಂಶಗಳ ಪ್ರಕಾರ ಹೇಳೋದಾದ್ರೆ ಮಿನಿಮಮ್ ಒಂದು 10 ಲೀಟರ್ ಒಂದು ಸಾಮರ್ಥ್ಯವನ್ನು ಹೊಂದುವಂತಹ ಒಂದು ಡ್ರೋನ್ ಕೆಪಾಸಿಟಿ ಇರ್ತಕ್ಕಂಥ ಒಂದು ಬೆಲೆ ಏನಪ್ಪಾ ಅಂದ್ರೆ ಕಡಿಮೆ ಅಂದ್ರೂ ನಮ್ಗೆ 4.5 ಲಕ್ಷ ಇರ್ತಾ ಇರ್ತಕ್ಕಂಥ. ಇದಕ್ಕೆ ಒಂದಷ್ಟು ಸರ್ಕಾರದಿಂದ ಸಬ್ಸಿಡಿನೂ ಸಹ ಸಿಗ್ತಾ ಇದೆ. ಬಟ್ ಇದು ಎಲ್ಲ ರೈತರಿಗೂ ಇದು ಸೂಟಬಲ್ ಆಗುತ್ತಾ? ಸಣ್ಣ ರೈತರಿಗೆ, ಅತಿ ಸಣ್ಣ ರೈತರಿಗೆ ಇದು ಯೂಸ್ ಆಗುತ್ತಾ ಅನ್ನೋದಾದ್ರೆ ಖಂಡಿತವಾಗ್ಲೂ ಇದರಿಂದ ಅತಿ ಸಣ್ಣ ರೈತರಿಗೆ ಯೂಸ್ ಆಗೋದಿಲ್ಲ. ಯಾಕೆ ಅಂತ ನೀವು ಕೇಳ್ಬೋದು. ಯಾಕೆಂದ್ರೆ ಅದನ್ನ ವಿಡಿಯೋ ಕೊನೆದಲ್ಲಿ ಹೇಳ್ಕೊಡ್ತೀನಿ. ಈಗ ಮೇಜರ್ ಆಗಿ ಒಂದು 5 ಎಕರೆ 10 ಎಕರೆ ಇರ್ತಕ್ಕಂಥ ರೈತರಿಗೆ ಇದರ ಒಂದು ಬೆನಿಫಿಟ್ ಖಂಡಿತವಾಗ್ಲೂ ಯೂಸ್ ಆಗುತ್ತೆ. ಯಾಕೆಂದ್ರೆ ಇವತ್ತು ಲೇಬರ್ ಸಮಸ್ಯೆ ಬಹುತೇಕ ಎಲ್ಲಾ ಭಾಗದಲ್ಲಿ ಲೇಬರ್ ಸಮಸ್ಯೆ ಕಾಡ್ತಾ ಇರ್ತಕ್ಕಂಥದ್ದು, ಮತ್ತೆ ಆರೋಗ್ಯದ ಸಮಸ್ಯೆ ಕಾಡ್ತಾ ಇರ್ತಕ್ಕಂಥದ್ದು. ಇವತ್ತು ನಾವೇನು ಔಷಧಿಯನ್ನ ಸಿಂಪಡಣೆ ಮಾಡ್ತಾ ಇದೀವಿ, ಈ ಒಂದು ಔಷಧಿ ಸಿಂಪಡಣೆ ಮಾಡಬೇಕಾದ್ರೆ ನಮ್ಮ ದೇಹದ ಮೇಲೆ ಆ ಒಂದು ಔಷಧಿ ಬರುವಂತಹ ಒಂದು ಸಂದರ್ಭಗಳು ಎದುರಾಗ್ತವೆ. ಅಂತಹ ಸಂದರ್ಭಗಳಲ್ಲಿ ಮತ್ತೆ ಮಾಸ್ಕ್ ಒಂದು ಧರಿಸದೆ ಔಷಧಿಗಳನ್ನ ಸಿಂಪಡಣೆ ಮಾಡ್ತಾ ಇರ್ತಾರೆ ಬಹುತೇಕ ರೈತರು. ಇದರಿಂದ ನಮ್ಮ ಆರೋಗ್ಯದ ಮೇಲೆ ಒಂದು ಗಂಭೀರವಾದಂತಹ ಪರಿಣಾಮ ಬೀರುತ್ತೆ. ಒಂದು ಫಸ್ಟ್ ಪಾಯಿಂಟ್ ಏನಪ್ಪಾ ಅಂದ್ರೆ ಡ್ರೋನ್ ಸಿಂಪಡಣೆ ಮುಖಾಂತರ ಸಮಯದ ಅಭಾವ, ಅಂದ್ರೆ ಬಹಳ ಕಡಿಮೆ ಅವಧಿಯಲ್ಲಿ ಈ ಒಂದು ಡ್ರೋನ್ ಮುಖಾಂತರ ನೀವು ಹೆಚ್ಚಿನ ಒಂದು ಎಕರೆಗಟ್ಟಲೆ ಒಂದು ಹೆಚ್ಚಿನ ಜಮೀನನ್ನ ಜಮೀನಿನಲ್ಲಿರ್ತಕ್ಕಂಥ ಒಂದು ಬೆಳೆಗಳಿಗೆ ಔಷಧಿಯನ್ನ ಸಿಂಪಡಣೆ ಮಾಡಬಹುದು. ಇದು ಒಂದು ಪಾಯಿಂಟ್. ಎರಡನೇ ಪಾಯಿಂಟು, ಆರೋಗ್ಯದ ಮೇಲೆ ಗಂಭೀರವಾದಂತಹ ಒಂದು ಪರಿಣಾಮ ಬೀರುತ್ತೆ. ಯಾವ ತರ? ಇವತ್ತು ಕೆಲವೊಂದು ಬೆಳೆಗಳಿಗೆ ಅಂತ ಹೋಲಿಕೆ ಮಾಡ್ಕೊಂಡ್ರೆ, ಕೆಲವೊಂದು ಬೆಳೆಗಳಿಗೆ ಸಿಂಪಡಣೆ ಮಾಡ್ಬೇಕಾದ್ರೆ ಮಾಸ್ಕ್ ಹಾಕೊಂಡ್ರು ತೊಂದರೆ ಏನಿರೋದಿಲ್ಲ. ಬಟ್ ಇನ್ನೂ ಕೆಲವು ಬೆಳೆಗಳಿರ್ತವೆ, ಅಂತಹ ಬೆಳೆಗಳಿಗೆ ನೀವು ಎಷ್ಟೇ ಮಾಸ್ಕ್ ಹಾಕೊಂಡ್ರು ಸಹ ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸದಿದ್ರೆ ಒಂದು ಚೂರು ಎಡವಿದ್ರು ಸಹ ಆರೋಗ್ಯದ ಮೇಲೆ ಒಂದು ಕೆಟ್ಟ ಪರಿಣಾಮ ಬೀರುತ್ತೆ ಅಂತ ಹೇಳ್ಬೋದು. ಯಾಕೆಂದ್ರೆ ಇವತ್ತು ಕೆಮಿಕಲ್ ಅಷ್ಟರ ಮಟ್ಟಿಗೆ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ಕಳೆನಾಶಕ ಇರ್ಬೋದು ಅಥವಾ ಕೀಟನಾಶಕ ಇರ್ಬೋದು, ಪ್ರತಿಯೊಂದು ಬೆಳೆಗೂ ನಾವು ಅದನ್ನ ಯೂಸ್ ಮಾಡ್ತಾನೆ ಇದೀವಿ. ಅದರ ಒಂದು ಇಂಪ್ಯಾಕ್ಟು ಬೆಳೆಗೂ ಬೀಳ್ತಾ ಇದೆ, 50% ನಮ್ಮ ಆರೋಗ್ಯದ ಮೇಲೂ ಬೀಳ್ತಾ ಇದೆ. ಅದು ನಮ್ಗೆ ಗೊತ್ತಾಗ್ತಾ ಇಲ್ಲ. ಇನ್ನು ಡ್ರೋನ್ ಸಿಂಪಡಣೆ ಮುಖಾಂತರ ನಾವು ಒಂದು ಆರೋಗ್ಯದ ಒಂದು ಎಚ್ಚರಿಕೆಯನ್ನ ನಾವು ಅಥವಾ ಆರೋಗ್ಯದಿಂದ ಅನಾರೋಗ್ಯದಿಂದ ನಾವು ಹೊರಗಡೆ ಬರ್ಬೋದು ಅಂತ ಹೇಳ್ಬೋದು. ಯಾಕಂದ್ರೆ ಒಂದೇ ಸ್ಥಳದಲ್ಲಿ ಕಂಪ್ಲೀಟ್ ಎಲ್ಲ ಒಂದು ಜಮೀನಲ್ಲಿ ಇರ್ತಕ್ಕಂಥ ಎಲ್ಲ ಒಂದು ಬೆಳೆಗಳಿಗೂ ಒಂದೇ ಹಂತದಲ್ಲಿ ನಾವು ಸಿಂಪಡಣೆ ಮಾಡ್ಕೊ ಬರ್ಬೋದು. ಆದ್ರೆ ಈ ಒಂದು ಡ್ರೋನ್ ಅನ್ನ ಎಲ್ಲರೂ ಪರ್ಚೇಸ್ ಮಾಡೋದಕ್ಕೆ ಆಗುತ್ತಾ ಅನ್ನೋದಾದ್ರೆ ಖಂಡಿತವಾಗ್ಲೂ ಕಷ್ಟ ಇದೆ. 100ಕ್ಕೆ 10% ಜನರು ಇವತ್ತು ಪರ್ಚೇಸ್ ಮಾಡೋದು ತುಂಬಾ ಕಷ್ಟ ಆಗ್ತಾ ಇದೆ. ಇದನ್ನ ಇವತ್ತು ಯಾರು ಬಿಸ್ನೆಸ್ ಟೈಪ್ ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಯಾಕಂದ್ರೆ ಇವತ್ತು ಯಾರ ಹತ್ರನೂ ದುಡ್ಡಿರುತ್ತೆ. ಇವತ್ತು ನಿರುದ್ಯೋಗ ಅನ್ನೋದು ಎಷ್ಟರ ಮಟ್ಟಿಗೆ ತಾಂಡವಾಡ್ತಾ ಇದೆ ಅಂತ ತಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಇವತ್ತು ಇಂಥ ಒಂದು ಸಂದರ್ಭದಲ್ಲಿ ಈ ತರದೊಂದು ಡ್ರೋನ್ ಅನ್ನ ಪರ್ಚೇಸ್ ಮಾಡ್ಕೊಂಡು, ಸಬ್ಸಿಡಿ ಇರ್ಬೋದು ಅಥವಾ ನಾನ್ ಸಬ್ಸಿಡಿ ಇರ್ಬೋದು, ಪರ್ಚೇಸ್ ಮಾಡ್ಕೊಂಡು ಎಕರೆಗೆ ಇಷ್ಟು ಅಂತ ಆ ಒಂದು ಕಾಸ್ಟ್ ಅನ್ನ ವಿಧಿಸ್ತಾ ಇದ್ದಾರೆ. ಸೊ ಸುಮಾರು ಒಂದು ರಾಜ್ಯದ ಅಥವಾ ದೇಶದ ಅನೇಕ ಭಾಗಗಳಲ್ಲಿ ಈ ರೀತಿಯ ಒಂದು ಎಕರೆಗೆ ಇಷ್ಟು ಅಂತ ಚಾರ್ಜ್ ಅನ್ನ ಮಾಡ್ತಾ ಇರ್ತಕ್ಕಂಥವ್ರು ಇದ್ದಾರೆ. ಇನ್ನು ಈ ಡ್ರೋನ್ ಅನ್ನು ನಾವು ಪರ್ಚೇಸ್ ಮಾಡಬೇಕಾದ್ರೆ ನಮ್ಗೆ ಎರಡು ರೀತಿಯಲ್ಲಿ ಒಂದು ಬೆನಿಫಿಟ್ ಸಿಗ್ತಾ ಇರ್ತಕ್ಕಂಥದ್ದು. ಅಂದ್ರೆ ಸಾಮಾನ್ಯ ವರ್ಗ ಅಥವಾ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಏನು ಸಬ್ಸಿಡಿ ಕೊಡ್ತಾ ಇದ್ರೆ ಇದು ವೇರಿಯೇಷನ್ ಇರುತ್ತೆ. 50% ಒಂದು ಅಪ್ರಾಕ್ಸಿಮೇಟ್ ಅಂತ ನಾವು ಹೇಳ್ಬೋದು. 50% ಕೊಟ್ಟರು ನಮ್ಗೆ ಈಗ ಒಂದು ಡ್ರೋನ್ ನ ಬೆಲೆ ಒಂದು 10 ಲಕ್ಷ ಇದೆ ಅಂದ್ರೂ ನಾವು ಅದರಲ್ಲಿ 5 ಲಕ್ಷ ಆದ್ರೂ ಕಟ್ಟಲೇಬೇಕಾಗುತ್ತೆ. ಅದು ಒಂದೊಂದು ಕಂಪ್ನಿ ಒಂದೊಂದು ರೀತಿಯ ಒಂದು ಬೆಲೆಯನ್ನ ವಿಧಿಸಲಾಗಿರುತ್ತೆ. ಓಕೆನಾ? ಎಕ್ಸಾಕ್ಟ್ ಆಗಿ ಇಂಥದ್ದೇ ಅಂತ ಹೇಳ್ತಾ ಇಲ್ಲ, ಇಂಥ ಕಂಪ್ನಿ ಅಂತ ಹೇಳ್ತಾ ಇಲ್ಲ, ಒಂದೊಂದು ರೇಟ್ ಒಂದೊಂದ್ ತರ ಇರುತ್ತೆ. ಬಟ್ ಇದನ್ನ ನಾವು ಅಗ್ರಿಕಲ್ಚರ್ ಪರ್ಪಸ್ಗೆ ನಾವು ಯೂಸ್ ಮಾಡೋದಾದ್ರೆ ಬೆನಿಫಿಟ್ಸ್ ಏನೇನೆಲ್ಲ ಸಿಗುತ್ತೆ? ಆಗ್ಲೇ ಎರಡು ಬೆನಿಫಿಟ್ ಹೇಳಿದೆ. ಮೂರನೇ ಬೆನಿಫಿಟ್ ಏನಂದ್ರೆ, ಇದನ್ನ ಮಹಿಳೆಯರು ಸಹ ಇದನ್ನ ನೀವು ಮಹಿಳೆಯರು, ಮಹಿಳಾ ಕೃಷಿಕರು ಯಾರಿದ್ದಾರೆ ಅವರು ಸಹ ಇದನ್ನ ಯುಟಿಲೈಸ್ ಮಾಡ್ಕೊಳ್ಬೋದು. ಮಹಿಳಾ ಕೃಷಿಕರು ಸಹ ಯುಟಿಲೈಸ್ ಮಾಡ್ಕೊಳ್ಬೋದು. ಮತ್ತೆ ಬೆಳೆ ಹಾನಿ ಆಗಿರ್ತಕ್ಕಂಥ ಒಂದು ಪ್ರದೇಶಗಳಲ್ಲಿ ಓಡಾಡ್ಲಿಕ್ಕೆ ಆಗೋದಿಲ್ಲ ಅಂತ ಒಂದು ಸಂದರ್ಭಗಳಲ್ಲಿ ಸಹ ಈ ಒಂದು ಡ್ರೋನ್ ಮುಖಾಂತರ ಸಂಚಾರ ಮಾಡಬಹುದು ಅಥವಾ ಹೆಚ್ಚಿನ ಒಂದು ಮಾಹಿತಿಯನ್ನು ಪಡ್ಕೊಳ್ಬಹುದು. ಮತ್ತೆ ಅದರ ಜೊತೆಗೆ ಡ್ರೋನ್ ಸಿಂಪಡಣೆಯಿಂದ ಒಂದು ದೊಡ್ಡ ಮಟ್ಟದಲ್ಲಿ ಕೃಷಿ ಮಾಡ್ತಾ ಇರ್ತಕ್ಕಂಥವ್ರು ಇರ್ಬೋದು, ಪಶು ಸಂಗೋಪನೆ ಇರ್ಬೋದು, ಕುರಿ ಸಾಕಾಣಿಕೆ, ಮೇಕೆ ಸಾಕಾಣಿಕೆ, ಒಂದು ಹೈಟೆಕ್ ಒಂದು ಮೇಕೆ ಸಾಕಾಣಿಕೆ ಇರ್ಬೋದು, ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರ್ತಕ್ಕಂಥ ರೈತರಿಗೆ ಔಷಧಿ ಸಿಂಪಡಣೆ ಮಾಡೋದಕ್ಕೆ ತುಂಬಾ ಕಷ್ಟ ಆಗ್ಬೋದು. ಸೊ ಅಂತಹ ಸಂದರ್ಭದಲ್ಲಿ ಲೇಬರ್ ಸಿಗದೆ ಇರ್ಬೋದು. ಸೊ ಆ ಒಂದು ಟೈಮಲ್ಲಿ ಈ ತರದೊಂದು ಡ್ರೋನ್ ಅನ್ನ ಯುಟಿಲೈಸ್ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಅವ್ರಿಗೆ ಸಮಯದ ಜೊತೆಗೆ ಒಂದಷ್ಟು ಅಮೌಂಟ್ ಸಹ ಉಳಿಕೆ ಆಗುತ್ತೆ. ಆದ್ರೆ ಇಲ್ಲಿ ಸಾಕಷ್ಟು ಜನ ಇದನ್ನ ಬಿಸ್ನೆಸ್ ಪರ್ಪಸ್ ಆಗು ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಒಂದ್ ಎಕರೆಗೆ ಇಷ್ಟು ಅಂತ ಪರ್ಚೇಸ್ ಮಾಡಿ, ಈಗ ಸಬ್ಸಿಡಿಗೆ ಡ್ರೋನ್ ಅನ್ನ ಪರ್ಚೇಸ್ ಮಾಡ್ಕೊಂಡ್ ಬರೋದು, ಮತ್ತೆ ಸಬ್ಸಿಡಿಗೆ ಡ್ರೋನ್ ಪರ್ಚೇಸ್ ಮಾಡ್ಕೊಂಡ್ ಬಂದ್ಮೇಲೆ ಒಂದ್ ಎಕರೆಗೆ ಅದ್ರ ಕೆಪಾಸಿಟಿ ಒಂದು 10 ಲೀಟರ್ ಇದೆ ಅಂದ್ರೆ ಏನೋ ಇವತ್ತು ಈ ಒಂದು ಡ್ರೋನ್ ಅನ್ನ ಬಾಡಿಗೆ ರೂಪದಲ್ಲೂ ಸಹ ನಾವು ಪಡ್ಕೊಳ್ಬೋದಾಗುತ್ತೆ. ಸೊ ದುಡ್ಡಿರ್ತಕ್ಕಂಥವ್ರು ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇದರ ಮುಖಾಂತರ ಒಂದಷ್ಟು ಅರ್ನಿಂಗ್ಸ್ ನ ಮಾಡಬಹುದು. ಭಾರತದಲ್ಲಿ ಅಥವಾ ಹೊರ ದೇಶಗಳಂತ ನಾವು ಬಂದಾಗ ಮುಂದಿನ ದಿನಗಳಲ್ಲಿ ಇದು ಒಂದು ರೀತಿಯ ಬಿಸ್ನೆಸ್ ಅಂತಾನೂ ಕರಿಬಹುದು ನಾವು. ಇದನ್ನ ರೆಂಟ್ಗೆ ಕೊಡೋದ್ರ ಮುಖಾಂತರ ಅಥವಾ ಇವರೇ ಸ್ವತಃ ಒಂದ್ ಎಕರೆಗೆ ಇಷ್ಟು ಅಂತ ಔಷಧಿ ಸಿಂಪಡಣೆ ಮಾಡೋದಕ್ಕೆ ಇಂತಿಷ್ಟು ಅಮೌಂಟ್ ಅನ್ನ ಫಿಕ್ಸ್ ಮಾಡಿ ಒಂದಷ್ಟು ಅಮೌಂಟ್ ಅನ್ನ ಸಹ ನಾವು ಗಳಿಸಬಹುದು. ಇದನ್ನ ತಿಂಗಳಗಟ್ಟಲೆಯಲ್ಲಿ ಇವತ್ತು ಸಾವಿರಾರು ರೂಪಾಯಿ ಗಳಿಸಿರ್ತಕ್ಕಂಥ ರೈತರು ಸಹ ಇದ್ದಾರೆ. ಮತ್ತೆ ಕೆಲವರು ಇದನ್ನೇ ಒಂದು ಬಿಸ್ನೆಸ್ ಆಗಿ ಮಾಡ್ತಾ ಇರ್ತಕ್ಕಂಥವ್ರು ಸಹ ಇದ್ದಾರೆ. ಫಾರ್ ಎಕ್ಸಾಂಪಲ್, ಒಂದು 5 ಎಕರೆಗೆ ನಾವು ಔಷಧಿ ಸಿಂಪಡಣೆ ಮಾಡ್ಬೇಕಾದ್ರೆ ಕಮ್ಮಿ ಅಂದ್ರು ಮಿನಿಮಮ್ ಒಂದು 5-6 ಜನ ಲೇಬರ್ ಬೇಕಾಗಿರುತ್ತೆ. ಸೊ ಅಂತ ಸಂದರ್ಭಗಳಲ್ಲಿ ಅನಾರೋಗ್ಯದಿಂದನೋ ಅಥವಾ ಇನ್ನೇನೋ ಕಾರಣದಿಂದ ಲೇಬರ್ ಸಿಗೋದಿಲ್ಲ. ಸೊ ಅಂತ ಟೈಮಲ್ಲಿ ಈ ರೀತಿಯ ಒಂದು ಡ್ರೋನ್ಗಳ ಮುಖಾಂತರ ನೀವು ಔಷಧಿಗಳನ್ನ ಸಿಂಪಡಣೆ ಮಾಡ್ಬೋದು. ಕೆಲವೇ ಗಂಟೆಗಳಲ್ಲಿ, ಒಂದು ದಿನ ತಗೊಳ್ಳಲ್ಲ, 2 ದಿನ ತಗೊಳ್ಳಲ್ಲ, ಕೆಲವೇ ಗಂಟೆಗಳಲ್ಲಿ ಔಷಧಿ ಸಿಂಪಡಣೆಯನ್ನ ಬಹಳ ಸುಲಭವಾಗಿ ಈ ಒಂದು ಡ್ರೋನ್ ಮುಖಾಂತರ ನೀವು ಸಿಂಪಡಣೆ ಮಾಡಬಹುದಾಗುತ್ತೆ. ಸೊ ಅದನ್ನ ತರಬೇತಿ ಪಡ್ಕೊಂಡಿರ್ತಕ್ಕಂಥ ಡ್ರೋನ್ ಸಿಬ್ಬಂದಿನೇ ಸಹ ಬರ್ತಾರೆ. ಬಟ್ ಅವರು ಬಂದಾಗ ಸೊ ಒಂದಷ್ಟು ಅಮೌಂಟ್ ನ ಅವರು ಚಾರ್ಜ್ ಮಾಡ್ತಾರೆ. ಅದರ ಜೊತೆಗೆ ಇವತ್ತು ಈ ಒಂದು ಡ್ರೋನ್ ಅನ್ನ ನಾವು ಪರ್ಚೇಸ್ ಮಾಡ್ಬೇಕಾದ್ರೆ ಸರ್ಕಾರದಿಂದ ಸಬ್ಸಿಡಿ ಸಿಗುತ್ತಾ ಅಂತ ನೀವು ಕೇಳೋದಾದ್ರೆ, ಎಸ್, ಸರ್ಕಾರದಿಂದ ಸಬ್ಸಿಡಿ ಸಹ ಸಿಗುತ್ತೆ. ಬಟ್ ಈ ಸಬ್ಸಿಡಿ ಇನ್ನೂ ಜಾಸ್ತಿ ಕೊಡಬೇಕು ಅಥವಾ ಆ ಡ್ರೋನ್ ಬೆಲೆ ಏನಿದೆ ಅದನ್ನ ಕಡಿಮೆ ಮಾಡ್ಬೇಕಾಗುತ್ತೆ. ಆದಷ್ಟು ಒಂದು ಕ್ವಾಂಟಿಟಿ ಚೆನ್ನಾಗಿರ್ತಕ್ಕಂಥ ಕ್ವಾಂಟಿಟಿನ ತಯಾರು ಮಾಡಿ ಕಡಿಮೆ ಒಂದು ಬಂಡವಾಳದ ಹಾಕುವಂತಹ ರೈತರಿಗೆ ಬಹಳ ಅನುಕೂಲ ಆಗುತ್ತೆ ಅಂತದ್ದು ಇದು ನನ್ನ ಅಭಿಪ್ರಾಯ ಅಲ್ಲ, ಸಾಕಷ್ಟು ಜನ ರೈತರ ಒಂದು ಅಭಿಪ್ರಾಯ ಆಗಿರ್ತಕ್ಕಂಥದ್ದು. ಸಾಧ್ಯವಾದ್ರೆ ಮುಂದಿನ ದಿನಗಳಲ್ಲಿ ಯಾರಾದ್ರೂ ಒಬ್ರು ಡ್ರೋನ್ ಅನ್ನ ಯಾವ ರೀತಿ ಸಿಂಪಡಣೆ ಮಾಡ್ಬೋದು, ಆಪರೇಟ್ ಯಾವ ತರ ಮಾಡ್ಬೋದು, ಅಥವಾ ಪ್ರತಿಯೊಬ್ಬರು ಈ ಡ್ರೋನ್ ಮುಖಾಂತರ ಔಷಧಿ ಸಿಂಪಡಣೆ ಮಾಡ್ಕೊಳ್ಬೋದಾ ಇಲ್ವಾ ಅನ್ನೋದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಇದಿಷ್ಟು ಡ್ರೋನ್ಗೆ ಸಂಬಂಧಪಟ್ಟಂತ ಔಷಧಿಗಳನ್ನ ಸಿಂಪಡಣೆ ಮಾಡೋದಕ್ಕೆ ಡ್ರೋನ್ ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ. ನೀವೇನಾದ್ರೂ ಕೃಷಿ ಮಾಧ್ಯಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ರೀತಿಯ ಇನ್ನಷ್ಟು ವಿಡಿಯೋಗಳಿಗಾಗಿ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಪ್ರೆಸ್ ಮಾಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.
ಕನ್ನಡಿಗ ಅಂತರಲೇ.